ಒಂದು ಮುತ್ತಿನ ಕಥೆಯ ಹೇಳಿತು.
ಅಣ್ಣ ನಾವು ತಿನ್ಬಿಟ್ಟ ಅಪ್ಪ.
ಸ್ವೀಟಲ್ಲಿ ವಿಷ ಇದೆಯಾ? ಎಲ್ರಿಗೂ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಪ್ರೀತಿಯ Prashanth, A K A talented kalavida. So ಎಲ್ರಿಗೂ ಈ prank ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಈ prank ವಿಡಿಯೋ ನಾನು ಒಬ್ಬನೇ ಮಾಡಲ್ಲ, ನನ್ನ ಜೊತೆ ನನ್ನ ಗೆಳೆಯ ಅನುಪ ಕೂಡ ಮಾಡ್ತಾನೆ. ಸೊ prank concept simple. ಈಗ ಹೋಗಿ ನಾವು ಮಂಡ್ಯದಲ್ಲಿ ಒಂದಷ್ಟು ಮುಗ್ಧ ಜನರನ್ನು prank ಮಾಡ್ತಾ ಇದೀವಿ. ಆ್ಯಕ್ಚುಲಿ ಇದು ತಪ್ಪು ಅಂತ ಗೊತ್ತು, ಬಟ್ ಅದಾದಮೇಲೆ ನಾವು ಸಿಕ್ಕಾಪಟ್ಟೆ ಸಾರಿಗಳನ್ನ ಕೇಳಿದ್ವಿ. ಸುಮಾರು ಒಂದು ಮೂರ್ನಾಲ್ಕು ಜನ ಸಿಕ್ಕಿದ್ದಾರೆ. ಅವರು ಕೆಲವೊಬ್ರು ರೈಸ್ ಆಗಿದ್ದಾರೆ, ಕೆಲವೊಬ್ರು ತುಂಬ ಸಾಫ್ಟಾಗಿ ಮಾತಾಡಿದ್ದಾರೆ, ಇನ್ನು ಕೆಲವ್ರಿಗೆ ಏನು ಮಾಡಬೇಕು ಏನು ಮಾತಾಡಬೇಕು ಅಂತ ಗೊತ್ತಾಗಿಲ್ಲ. ಈ ಥರದ್ದೆಲ್ಲ ತೊಗೊಂಡಿದ್ದೀವಿ. ಸೊ ಖಂಡಿತವಾಗ್ಲೂ ಈ prank ವಿಡಿಯೋ ನಿಮ್ಗೆ ಇಷ್ಟ ಆಗೇ ಆಗುತ್ತೆ. So concept simple. So ನನ್ನ ಫ್ರೆಂಡು ಲವ್ ಫೇಲ್ಯೂರ್ ಆಗಿ ಒಂದು ಸ್ವೀಟ್ನ ತನ್ನ ಮ- ಪಕ್ಕದಲ್ಲಿರೋರಿಗೆಲ್ಲ ಕೊಡ್ತಾನೆ. ಆ ಸ್ವೀಟಲ್ಲಿ ಅವ್ನು ಲವ್ ಫೇಲ್ಯೂರ್ ಆಗಿದ್ದು ಬೇಜಾರಿಗೆ ಸೂಸೈಡ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿರ್ತಾನೆ ಅಂತ. ಸೊ ಆ ಸ್ವೀಟ್ನ ಇನ್ನೊಬ್ರ ಕೈಲಿ ತಿನ್ನಿಸ್ಬಿಟ್ಟು ಅದ್ರಲ್ಲಿ ವಿಷ ಇದೆ ಅಂತ ಹೇಳ್ತಾನೆ. ಸೊ ವಿಷ ಇದೆ ಅಂತ ಹೇಳಿದ ಮೇಲೆ ಅವ್ರ ರಿಯಾಕ್ಷನ್ ಹೆಂಗಿರುತ್ತೆ ಅಂತ ನೋಡ್ಕೊಂಬರೋಣ. ಈಗ prank ವಿಡಿಯೋ ಶುರು ಆಗುತ್ತೆ.
ಆ್ಯಸ್ it is ನನ್ನ ಕಂಡುಹಿಡಿಬೋದು ಅಂತ ನಾನು ನನ್ನ ಫ್ರೆಂಡ್ನ ಫಸ್ಟ್ ಕಳಿಸ್ತೀನಿ. ಸೊ ಅವನು ಸ್ಕ್ರಿಪ್ಟ್ನ ರೆಡಿ ಮಾಡ್ಕೊತಾನೆ. ಏನಂದರೆ ಅವರು ಸ್ವೀಟ್ನ ತಿನ್ನಬೇಕು, ಹೇಗಾದರೂ ಮಾಡಿ ಸ್ವೀಟ್ನ ತಿನ್ನಿಸ್ಬೇಕು. ಅವ್ನು ತಿನ್ನಿಸ್ಲಿಲ್ಲ ಅಂದರೆ ನಾನು ಹೋಗಿ ತಿನ್ನಿ ಮೇಡಮ್ ಕೊಡ್ತಿದ್ದಾರೆ ಅಂದ್ಬಿಟ್ಟು ನಾನು ತಿಂದು ಅವರು ತಿಂದು ಕೊನೆಗೆ ಅವನು ಕಕ್ಬಿಟ್ಟು ಬರ್ತಾನೆ. ಸೊ ಕಕ್ಕೋ ಟೈಮಲ್ಲಿ ಹೇಳ್ತಾನೆ ಆ ಸ್ವೀಟಲ್ಲಿ ವಿಷ ಇರುತ್ತೆ ಅಂತ. ಸೊ ಇವನು ಸ್ವೀಟ್ ಕೊಡೋದಕ್ಕೆ ರೋಡಲ್ಲಿ ಹೋಗೋರು ಯಾರೋ ಒಬ್ರನ್ನ ಹಿಡಿತಾರೆ. ನೋಡಿ ಅದೆಷ್ಟು ಮಜಾ ಇದೆ ಅಂತ.
ಓಕೆ, ಹಾಂ,
ಅಣ್ಣ ಅದೇನ್ ಕೇಳ್ರಿ ಅಪ್ಪನ, ಅದೇನೋ ಹೇಳ್ತಾವನ
ಏನಂತ ಹೇಳಿ? ಯಾರು ಹೇಳಿ ನೀನು? ಅಯ್ಯ ಯಾರು?
ಏನೋ ರಾಜಾಟು ರಾಜಾಟು ಏಯ್ ಇದು ಇದು
ರೆಸಾರ್ಟ್ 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 ಏನಂತೆ? ರೆಸಾರ್ಟ್ ಬಾತ್ ಬರಲ್ಲ. ರೆಸಾರ್ಟು ಎಲ್ಲಿದೆ ಅಣ್ಣ? ರೆಸಾರ್ಟು ಯಾವ ಎಲ್ಲಿದೆ ಅಮ್ಮ ರೆಸಾರ್ಟು?
ಅಲ್ಲಿ ಅಲ್ಲಿ ಆರ್ಚೆ ಮುಂದೆ
ಸ್ಟ್ರೈಟ್ ಹೋಗಿ ಆರ್ಚ್ ಹತ್ರ ಹೋಗ್ಬೇಕು. ಏನಕ್ಕೆ ಏನಕ್ಕೆ ರೆಸಾರ್ಟ್ ಹೇಳು? ಏನಂತೆ?
ಅಲ್ಲದ ನಂಗೆ ಗೊತ್ತಿಲ್ಲ. ಅಲ್ಲದ ಹೋಗು, ಏ ಹೋಗ ಅಲ್ಲದ ಅಲ್ಲಿ ಅಲ್ಲಿ ಹೋಗು, ಫೋಟೋ ಫೋಟೋ ಹೋಗು.
ಹಾಂ, ಏನು ಏನು ಮಾಡ್ತೀಯ ಏನು ಮಾಡ್ತೀಯ ಇರೋ ಏನೋ ಪಾಪ ಏನೋ ಹೇಳ್ತಾನೆ ಕೇಳೋಣ ಇರಿ.
ಹಾ ಹೋಗಲ್ಲ ಅದೇನು. ಅಯ್ಯೋ ನನ್ಗೆ ಗೊತ್ತಲ್ಲ, ಸ್ವೀಟ್ ಕೊಡ್ತವನ.
ತಗೊಳ್ಳಿ ನೀವು ಒಂದು ಸ್ವಲ್ಪ ತಿನ್ನಿ.
ಅಯ್ಯೋ ನನ್ ಬೇಡಪ್ಪ, ಭಯ ಆಯ್ತದ ಇವ್ರು.
ಏ ತಿನ್ನಿಮ್ಮ, ಇಲ್ಲಿ ತಿನ್ನಿ. ಏ ಬನ್ನಿ, ಅಯ್ಯೋ ನೀವು ನೀವು ಒಂಚೂರು ತಿನ್ನಿ, ನಾವು ಒಂಚೂರು ತಿನ್ನೋಣ. ಏನು ಮಾಡೋಕ್ಕಾಗುತ್ತೆ? ಏನು ಮಾಡೋಕ್ಕಲ್ಲ. ಹ್ಞೂ ತಿನ್ನಿ ತಿನ್ನಿಮ್ಮ.
ತಿನ್ನೋಣ ತಿನ್ನೋಣ ತಿನ್ನಿ
ಅಯ್ಯೋ ನಾವೆಲ್ಲ ಹೋಗ್ಬೇಕಾದ್ರೆ ಹೊತ್ಕೊಂಡೋಯ್ತೀವ, ತಿನ್ನಿ. ಹ್ಞೂ
ಕೊಡ್ತಾವನ.
ಸಾಕು. ಏನಾಯ್ತು? ಅದಕ್ಕೆ ಏನು ಮಾಡ್ದೆ ನೀನೀಗ? ಸ್ವೀಟಲ್ಲಿ ಗುದ್ಬಿಡ್ತೀನಿ. ಏಯ್ ಲೋ, ಸ್ವೀಟಲ್ಲಿ ವಿಷ ಹಾಕಿದ್ದ.
ಏನಾಯ್ತಣ್ಣ?
Low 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 low
ಅಣ್ಣ ಸಮಯ ನಾವು ತಿನ್ಬಿಟ್ವಲ್ಲಣ್ಣ.
ಲೋ
ಅಣ್ಣ ನಾವು ತಿನ್ಬಿಟ್ಟ ಅಪ್ಪ.
ಮಾ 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 ಸ್ವೀಟ್ ಸ್ವೀಟು ಕಕ್ಕಿ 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 ವಿಷ ಹಾಕಿದಾನೆ, ವಿಷ
ಏಯ್ ಏಯ್ ಎದುರಪ್ಪ ಕಾಪಾಡಿ ಮಕ್ಕ. ಅಮ್ಮ ಬಾಮ್ಮ ಮಾ, ನೀರ್ ಕೊಡು, ನೀರ್ ಕೊಡಮ್ಮ ಪಾಪ, ಕಾಪಾಡೋಣಮ್ಮ. ಹೆಲ್ಪ್ ಮಾಡೋಣ, ಹೆಲ್ಪ್ ಮಾಡೋಣ ಪಾಪ. ಸ್ವೀಟ್ ಅಲ್ಲ, ಅವರು ಅವರು ಸ್ವೀಟ್ ಅಲ್ಲಿ ವಿಷ ಕುಡ್ಬಿಟ್ಟಿದ್ರು. ಬಾಮ್ಮ ಇಲ್ಲಿ. ತೆಗಿಯಮ್ಮ ತೆಗಿಯಮ್ಮ, ನೀರ್ ಕೊಡ ಏನಾದ್ರು. ಕಕ್ಕಿ ಕಕ್ಕಿ ನನಗೂ ತಿನ್ಸ್ಬಿಟ್ಟ ಕಕ್ಕಮ್ಮ ಸ್ವೀಟಲ್ಲಿ ವಿಷ. ಅಯ್ಯೋ, ಸ್ವೀಟಲ್ಲಿ ಹೆಂಗಮ್ಮ ನೀನ್ ತಿನ್ಬಿಟ್ರಿ? ಅವ್ನು ಹೇಳಿದ ತಕ್ಷಣ ಅವ್ನು ಹೇಳಿದ ತಕ್ಷಣ ನೀವ್ ಹೆಂಗ್ ತಿನ್ಬಿಟ್ರಿ? ಆಯ್ತು ಬಿಡಿ, ಬನ್ನಿ ಹಾಸ್ಪಿಟಲ್ ಕರ್ಕೊಂಡು ಹೋಗಿ ಬನ್ನಿ, ನನ್ನ ಕರ್ ಕರ್ಕೊಂಡು ಹೋಗ್ತೀನಿ ಬನ್ನಿ.
Run.
So ಇವಾಗ ಹೋಗ್ತಾ ಇದೀವಿ.
ಇರು, ಯಾರು ಏನು ಮಾಡ್ಬೇಡ್ರಿ, ನಾನೇ ಇಳಿತೀನಿ, ನಾನೇ ಇಳಿತೀನಿ.
ಹಂಗೋ ಹಿಂಗೋ ಅವ್ರನ್ನ ಹಿಂದೆ ಹುಡಿಕೊಂಡು ಹೋದ್ವಿ. ಕೊನೆಗೆ ಗಾಡೀಲಿ ಸಿಕ್ಕಿದ್ರು. ಹೇಗಾದರೂ ಮಾಡಿ ಗಾಡಿ ಅಡ್ಡ ಹಾಕಲೇಬೇಕು ಅಂತ ನೀಟಾಗಿ ಗಾಡಿ ಅಡ್ಡ ಹಾಕಿದ್ವಿ. ಆದರೂ ಅವರು ಭಯಪಟ್ಟರು.
ಆಯ್ತು, ಸಾರಿ ಬಾ, ಸಾರಿ ಬಾ, ಖುಷಿ ಆಯ್ತು.
ಅಯ್ಯಪ್ಪ ಅಯ್ಯೋ ಸುಮ್ಮನಪ್ಪ.
ಇದು ನಾವು ಮಾಡಿದ್ದು ಕೇವಲ ಪ್ರ್ಯಾಂಕ್.
ಅವ್ರು ಇನ್ನೂ ಆ ಪ್ರ್ಯಾಂಕಿಂದ ಹೊರಗೆ ಬರೋಕ್ಕೆ ಆಗಲಿಲ್ಲ, ಅಷ್ಟು ಭಯಪಟ್ಟಿದ್ರು. ಬಟ್ ತಪ್ಪು ನಮ್ಮದು ಇತ್ತು ಆ್ಯಕ್ಚುಲಿ, ನಮ್ಗೆ ಗೊತ್ತಿರಲಿಲ್ಲ ಅವ್ರು ಈ ಮಟ್ಟಿಗೆ ಭಯ ಪಡ್ತಾರೆ ಅಂತ. ಈ ಥರ ನಾವು ಫಸ್ಟೇ ಇವ್ರಿಗೆ prank ಮಾಡಿ ತಪ್ಪು ಮಾಡಿದ್ವಿ ಅಂತ ಅನ್ಸ್ಬಿಡ್ತು. ಸಿಕ್ಕಾಪಟ್ಟೆ ನರ್ವಸ್ ಆಗಿಬಿಟ್ಟಿದ್ರು ಪಾಪ. ಕೊನೆಗೆ ಬೇಕ್ರಿ ಹತ್ರ ಹೋಗಿ ಅಲ್ಲಿ ಸ್ವಲ್ಪ ಅವ್ರಿಗೆ ನೀರು ಕೊಟ್ಟಿದ್ರೆ ಸಮಾಧಾನ ಆಗ್ತಾರೆ ಅಂದ್ಬಿಟ್ಟು ನೀರು ಕೊಡಿಸಿದ್ವಿ.
ನಿಜ ಖುಷಿ ಆಯ್ತು, ಬೇಜಾರಾಗ್ಬಿಡಿ. ನಾವು ಮಾಡಿ ತಮಾಷೆಗೆ ಪಾಪ ಇದೇ ಜೀವ ಬಾಯಿ ಬಂದ್ಬಿಟ್ಟಿತ್ತಾನೆ.
ನನ್ಗೆ ಅಲ್ಲೇ ರಾಜೇಟಲ್ಲಿ ಬಿದ್ಬಿಟ್ಟು ಅಲ್ಲೇ ಬಿ ಪಿ ಆಗಿ ಹೋಗೋದೆ ನನ್ಗೆ. ಹಾ
ಸಾರಿ ಮಾ, ಸಾರಿ, ನಾವು ಮಾಡಿದ ಕೇವಲ ತಮಾಷೆಗಾಗಿ ಮಾ, ಬೇಜಾರಾಗಕ್ ಹೋಗ್ಬೇಡಿ.
ಸಾಕಾರೆ ಅಂತ ಒಂದು ಕಕ್ಕಮ್ಮ ಕಕ್ಕಮ್ಮ ಅಂದ್ರೆ ಇನ್ನೇನು ಭಯ ಆಗದೆ ಇನ್ನೇನು ಮಾಡೋದು? ಅಯ್ಯಪ್ಪ.
ಓಕೆ, ಇದೇ ಖುಷಿಗೆ ಶಾಂತಮ್ಮ ಅವ್ರಿಗೆ ಒಂದ್ ಕೆಜಿ ಸ್ವೀಟು.
ಸ್ವೀಟ್ ಬೇಕಾ? ಸ್ವೀಟ್ ತರಿಸಲ್ಲ, ಇನ್ನೊಂದು ಇಲ್ಲೇ ಇದೇ ಅಂಗಡಿ ಸ್ವೀಟ್ ತಗೊಂಡೋಗಿದ್ದು. ಸರಿ, ಮಾಡಿ ಕೇವಲ ತಮಾಷೆಗೆ. ಆರಾಮ ನೀರು ಕುಡೀರಿ, ಬೇಜಾರಾಗ್ಬೇಡಿ.
ಅದೇ ಥರ ಚಿಕ್ಕ ಹುಡುಗನ ಹಿಡ್ಕೊಂಡು prank ಮಾಡೋಣ ಅಂದ್ಬಿಟ್ಟು ಟ್ರೈ ಮಾಡಿದ್ವಿ. ನೋಡಿ ಏನಾಯಿತು ಅಂತ.
ಏಯ್ ಪಾಪ ಅವನೇನೋ ಅಮಾಯಕ, ಅವ್ನು ತಿನ್ ತಿಂತವನೇ, ನೀನು ತಿನ್ನು, ದುರಂಕಾರ ಬಿಡು, ಆಟಿಟ್ಯೂಡ್ ಬಿಡು, ಇದು ತಿನ್ನು. ನಾವೆಲ್ಲ ಒಂದೇ ಥರ, ನನಗೊಂಚೂರು ಕೊಡು, ನೀನು ಒಬ್ಬನೇ ತಿಂತ್ಯಾ? ಕೊಡು, ತಿನ್ನು ನೀನು. ಹ್ಞೂ ತಿನ್ನು. ಏಕೆ ಯಾರಪ್ಪ ನೀನು? ಏನೇ ಏಕೆ ಏಕೆ
ನಾನು ಇನ್ನು ಬಾಯಿ ತೊಳ್ದಿಲ್ಲ, ಆಮೇಲೆ ತಿಂತೀನಿ.
ಯಾಕೋ?
ಏಯ್, ಹಂಗೆ ಸ್ವೀಟ್ ಇಟ್ಕೊಂಡ್ಬೇಡ, ಕೊಡೋ ಸ್ವೀಟ್ ವಾಪಸ್ ಕೊಡು.
ನಾನು ಆಮೇಲೆ ತಿಂತೀನಿ, ಬಾಯಿ ತೊಳ್ದಿಲ್ಲ.
ಸ್ವೀಟ್ ವಾಪಸ್ ಕೊಟ್ಬಿಡು, ಸ್ವೀಟ್ ವಾಪಸ್ ಕೊಟ್ಬಿಡು, ಸ್ವೀಟ್ ವಾಪಸ್ ಕೊಟ್ಬಿಡು, ಸ್ವೀಟ್ ವಾಪಸ್ ಕೊಟ್ಬಿಡು.
ಬೈಕ್ ಎಸ್ಕೇಪ್ ಆಗ್ಬಿಟ್ಟ. ಓದೋನ್ನ ಕರ್ಕೊಂಬರೋಕ್ಕೆ ಆಗಲಿಲ್ಲ, ಓಡೋಗ್ಬಿಟ್ಟ. ನಮಗೂ ನಗು ತಡೆಯೋಕ್ಕಾಗಲಿಲ್ಲ. ನಾನು Prank ಮಾಡಬೇಕಾದ್ರೆ ನೂರು ಸತಿ ಯೋಚನೆ ಮಾಡಿದ್ರೆ, ಮಂಡ್ಯ ಜನದ ಹತ್ರ ಚೆನ್ನಾಗಿ ಮಾತಾಡಿದ್ರೆ ಕಬ್ಬಿನಷ್ಟೇ ಸ್ವೀಟು, ಚೂರು ಉಲ್ಟಾ ಮಾತಾಡಿದ್ರೆ ಅದೇ ಕಬ್ಬಿನಲ್ಲಿ ಏಟು ಅಂತ. ಅದಕ್ಕೇನಕ್ಕೆ ಅಂತ ಈಗ ಗೊತ್ತಾಗತ್ತೆ ನೋಡಿ.
ಏನಂತೆ ಏನಂತೆ
ಏನೋ ಗೊತ್ತಿಲ್ಲ, ಅವ್ರು ಯಾರೋ ಫೋನ್ ಮಾಡ್ಕೊಡ್ತಾರೆ.
ಯಾರು ಯಾರು ಹಾಂ, ಏಯ್
ಗೊತ್ತಿಲ್ಲ. ಬ್ರೋ, ಕಟ್ ಮಾಡ್ತಾವ್ರೆ.
ಇಲ್ಲ, ನಾನು ಯಾರು ಗೊತ್ತಿಲ್ಲ?
ಗೊತ್ತಾಯ್ತು.
ಅವ್ರು ಕೇಳಿ, ಅವ್ರು ಕೇಳಿ. ಹಾಂ, ನಾನು ಹಿಂಗೆ ಹೋಗ್ತಿದ್ದೆ, ನಮ್ಮ ಮಾತಾಡ್ಸೋಣ ಅಂತ ನಮ್ಮ ರವಿ. ಏನಾಯ್ತಣ್ಣ, ಏನಾಯ್ತು?
ಏನೋ ಗೊತ್ತಿಲ್ಲ.
ಅಳ್ತಿ ಯಾಕಪ್ಪ ಅಳ್ತಿದ್ಯಾ? ಅಣ್ಣ ಸೈಡ್ಗೆ ಹಾಕಿ ಅವಾಗೆಲ್ಲ ಡಿಸ್ಟರ್ಬ್.
ಬ್ರೋ, ಒಂಚೂರು ಸೈಡ್, ಒಂಚೂರು ಸೈಡ್.
ನಿಮ್ಮಿಂದ ಅವ್ರಿಗೆ ನಿಮ್ಮಿಂದ ಅವ್ರಿಗೆ ತೊಂದರೆ ಆಗೋದು ಬೇಡ. ಏನ ಏನಾಯ್ತಣ್ಣ? ನೀವು ಹೊಡೆದ್ರ?
ನಮ್ಗೆ
ಹ್ಮ್ ಅಲ್ಲ, ಏನೋ ಹೊಡೆದ್ರ ಏನ್ ಕತೆ?
ಹೊಡೆಯಲ್ಲ.
ಆ ಚಿಕ್ಕ ಹುಡುಗನ ಏನ್ ಹೊಡಿತೀರ ನಾವು?
ಓವರ್ ಆಕ್ಷನ್ చేయకురా, ಓವರ್ ಆಕ್ಷನ್ చేయకురా.
ಸ್ವಲ್ಪ ಹೆಲ್ಪ್ ಮಾಡಿ ಬಸ್. ಏನಾಯ್ತು ಹೇಳು? ಆಯ್ತು ಆಯ್ತು ಆಯ್ತು, ನೀರು ನೀರಿದೆ, ನೀರು ನೀರು ಕೊಡೋಣ, ನೀರು ಕೊಡು. ನಗ್ಬೇಡ. ನೀರು ಕೊಡ್ಸಿ, ನೀರು ಅಣ್ಣ, ನೀರಿದೆಯಾ ಅಣ್ಣ? ನೀರು ಕೊಡಿ ಕೊಡಿ, ನೀರು ಕೊಡಿ ಅಣ್ಣ, ನೀರು ಕೊಡಿ ಅಣ್ಣ.
ಇಲ್ಲ ಇಲ್ಲ, ನಮ್ಮ ಗಾಡಿ
ಏನು ನೀನ್ ಏನ್ ಮಾಡ್ ಒಬ್ರು ಒಬ್ರು ಏನಾದ್ರು ಆಯ್ತಾಗ ನೀವು ಇದ್ ಮಾಡಿ ನಗದಲ್ಲ, ಆದ್ರೆ ಒಂದ್ ಸ್ವಲ್ಪ ಹೆಲ್ಪ್ ಮಾಡ್ರಿ ರೀ. ನಾವು ನೀವು ನಾಲ್ಕು ಜನ ನಾವು ಉದ್ದಾರ ಅದೇ ಅವ್ನಿಗೆ ಏನೋ ಆಗ್ತೀವಿ, ನೀರು ಕುಡೀರಿ, ಹೋಗೋಣ. ನಿಮ್ಗೇನು ನೀವು ಯಾರೋ ಸಾಯ್ತಾ ಇಲ್ಲ, ನೀವು ಹೋಗ್ತಾರೆ. ಹಾ, ಏನ್ ಏನಪ್ಪ ಕತ್ತು ವಿಷ ಏನ್ ವಿಷ?
ಔಷಧಿ ಕುಡ್ದಿದ್ಯಾ?
ಎಲ್ಲಿ ಎಲ್ಲಿ ಕುಡ್ದೆ?
ಎಲ್ಲಿ ಕುಡ್ದ?
ಯಾವ್ದಕ್ಕೆ?
ಅವ್ರು ಯಾವ್ದೋ ಫಸ್ಟ್ ಫೋನ್ ತಂದು ತೋರ್ಸಿದ್ರು.
ಹಾ ಹಾ, ಆಯ್ತಾಯ್ತು. ಹಾ, ಸ್ವೀಟ್ ಸ್ವೀಟಲ್ಲಿ ವಿಷ ಇದೆಯಾ?
ಔಷಧಿ ಕುಡ್ತೀನಿ ಅಂತ.
ಲೇ
ಯಾವ ಊರು ಅಂತ ಗೊತ್ತಿಲ್ವಲ್ಲ.
ಇರೀ, ಆಯ್ತು ಆಯ್ತು ಆಯ್ತು. ಸ್ವೀಟ್ ನೀನು ನೀನೇನಕ್ಕೂ ಸ್ವೀಟಲ್ಲಿ ವಿಷ ಇಡ್ತೀಯಲೇ?
ನನ್ಗೂ ತಿನ್ಸ್ತಾ ಕಾಣ ಸ್ಪೀಡ ಬೇಡ ಬೇಡ ಅಂದ್ರು.
ಯಾರು ನಿಲ್ಸ್ಬಿಟ್ಟು ಮಾತಾಡ್ತಾನೆ? ಇರು ಇರು, ಒಂದ್ ನಿಮಿಷ ಇರು. ಆಯ್ತು, ಯಾವ ಊರು ಯಾವ ಊರು ಏನಂತ ಮಾತಾಡ್ದ?
ಫೋನೇ ತೋರ್ಸ್ತಾ ಕಣ.
ಹಾ, ಮಾತ್ ಬರಲ್ವಂತಲ್ಲ ಅವನಿಗೆ.
ಐದ್ ನಿಮಿಷ ಹೋಗೋಣ, ನಡ್ಕೊ ಹೋಗೋಣ, ಇಲ್ಲೇ ಕಣ ಅಂತಂದೆ.
ಹಾ, ಅಣ್ಣ, ಯಾರಾದ್ರು ಹೆಲ್ಪ್ ಮಾಡ್ರಣ ಸ್ವಲ್ಪ.
ಮಾತ್ ಬರ್ತೀರ.
ಅದು ಹೆಲ್ಪ್ ಮಾಡೋಣ ಬಾಣ, ಹೋಗು. ನೀ ಯಾವ ಬೇಕು? ಆಯ್ತು, ಏ ಒಂದ್ ನಿಮಿಷ ಒಂದ್ ನಿಮಿಷ ಹೆಲ್ಪ್ ಮಾಡೋಣ. ಒಂದ್ ನಿಮಿಷ ಒಂದ್ ನಿಮಿಷ ಇರು, ಒಂದ್ ನಿಮಿಷ ಒಂದ್ ನಿಮಿಷ. ಆಯ್ತು ಆಯ್ತು ಆಯ್ತು. ಸೊ ಅಣ್ಣ, ನೀರ್ ಕೊಡು, ನೀರ್ ಕೊಡು. ಏನೇನು ಬೇರೆ ಅವನು ಸ್ವೀಟ್ ಏನೋ ಕೊಟ್ಟಿದ್ದಂತೆ, ಅವ್ನಿಗೂ ಸ್ವೀಟ್ ತಿನ್ಸಿದಂತೆ, ಅವನಿಗೂ ಸ್ವೀಟ್ ತಿಂದ್ರಣ.
ಕುಡ್ತೀಯ ಅಂತ.
ಆಯ್ತು.
ಅಯ್ಯೋ, ಏನದು ಇತ್ತ ವಿಷ ಇತ್ತ? ಹಾ, ವಿಷ ಗೊತ್ತಾಗಲ್ಲ. ತಿನ್ನೋಡಿ ಒಂದ್ಸತಿ ತಿನ್ನೋಡಿ, ಮತ್ತೆ ಅದು ಏನ್ ಗೊತ್ತಾಯ್ತದ ಅಲ್ಲಿ?
ಗೊತ್ತಾಗಲ್ಲ.
ಹಾ,
ನೋಡಿ ನೋಡು, ಹೋಲ್ ನೋಡ್ದೆ ಏನೋ.
ಕುಡಿ
ಏನ್ ಅವನಂತಾನೆ ನಮ್ಗೇನ್
ಕುಡಿ. ಹೇಳು, ಎಣ್ಣೆ ಹೊಡೆದವನೆ ಅಂತನಾ? ಎಣ್ಣೆ ಹೊಡೆದವನ? ಆಯ್ತು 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 ಆಯ್ತು.
ನಂತರ ಊರಿನ ಜನ ಎಲ್ಲ ಸೇರ್ಕೊಂಡ್ಬಿಟ್ರು. ಯಾಕೋ ಟೈಮ್ ಸರಿ ಇಲ್ಲ, ಬಗ್ನಿಗೂಟ ಬೀಳ್ತವೆ, ನಿಲ್ಲಿಸ್ಬಿಡೋಣ ಅಂತ ನನ್ನ ಮೈಂಡ್ಸೆಟ್ ಅನಿಸ್ತು. ಆದರೂ ಪರವಾಗಿಲ್ಲ, ಕಂಟಿನ್ಯೂ ಮಾಡೋಣ ಅಂತ ಕೇಳಿದೆ, ಏನು ನಡೀತು ಅಂತ.
ರೆಸಾರ್ಟ್ ಅಂತ ಇತ್ತದ್ರಲ್ಲಿ ಎಲ್ಲಿ ಏನ್ ಕೇಳ್ದ, ಐದು ನಿಮಿಷ ಹೋಗೋಣ, ಇಲ್ಲಿ ಮುಂದಕ್ಕೆ ಹೋಗೋಣ, ನಡ್ಕೊ ಹೋಗೋಣ ಅಂತ ಕೇಳ್ದ.
ಇವ್ರೇ ಇರ್ಬೇಕಾ ಅಣ್ಣ? ಇವ್ರ ಇವ್ರ ಕಡೆ ನಿಮ್ ಕಡೆ ಗುರು ಅವನು, ನಿಮ್ ಕಡೆ
ನಮ್ ಕಡೆ ನಾವು ಮಾತ್ರ ಬಂದಿದ್ವಿ ಅಷ್ಟೇ.
ಓ ಅಣ್ಣ, ಹೇಳು, ನಿಮ್ ಕಡೆಯವ್ರ?
Prank ಮಾಡ್ತಾಯಿದೀವಿ ಅನ್ನೋದನ್ನು ಮರ್ತುಬಿಟ್ರು. ಕೊನೆಗೆ ಎಲ್ಲರೂ ಕೇಳಿದ್ರು, ನಿಮ್ಗೇನು ಬುದ್ಧಿ ಬೇಡವಾ, ಅದು ಇದು ಹಾಗೆ ಹಿಂಗೆ ಅಂತ. ನಮ್ಗೆ ಆ ಕ್ಷಣಕ್ಕೆ ಹೌದಲ್ವಾ, ನಾವು ಮಾಡಿದ ತಪ್ಪು ಅಂತ ಸಿಕ್ಕಾಪಟ್ಟೆ ಅನಿಸ್ತು. ಕೊನೆಗೆ ಸಾರಿನೂ ಕೇಳಿದ್ವಿ. ಅದಾದಮೇಲೆ ಏನು ನಡೀತು ನೋಡಿ.
ಕರ್ದೇ ಇಲ್ಲ ಅಣ್ಣ, ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡಿ, ಆರಾಮ. ಅವ್ರನ್ನ ಮಾತ್ರ ಮಾಡ್ತಿದ್ದು ನಾವು ಮಾಡಿದ ಕಾಮಿಡಿ, ಅವ್ರ ಹತ್ರ ಮಾತಾಡ್ಕೋತಾ ಇದೀವಿ ಆಯ್ತಾ? ಮಾಡ್ಕೋತೀವಿ, ನಿಮ್ ಪಾಡ್ ನೀವು ಹೋಗಿ, ಅವ್ರು ಅವ್ರನ್ನ ನಾವು ಮಾತಾಡ್ಕೋತೀವಿ, ನಿಮ್ ಪಾಡ್ ನೀವು ಹೋಗಿ. ಆಯ್ತು ಆಯ್ತು ಬಿಡಿ, ಆಯ್ತು ಬೇಡ.
ತಪ್ಪಾಯ್ತು.
ನಾವೇನ್ ಗೊತ್ತಾ, ನಮ್ಮ
ನಮ್ಮ ಉದ್ದೇಶ ಇದ್ದಿದ್ದು ಇಷ್ಟೇ, ನಾವು ಯಾರಿಗೆ Prank ಮಾಡ್ತಾಯಿದ್ವೋ ಅವ್ರು ಬಿಟ್ಟು ಇನ್ನು ಮಿಕ್ದವ್ರು ಎಲ್ಲರೂ ರೈಸ್ ಆಗ್ತಿದ್ರು. ಸೊ ನಾವು ಆವಾಗ ಸ್ಟ್ಯಾಂಡ್ ತೊಗೊಳ್ಳೇಬೇಕಾಗಿತ್ತು. ಅದು ನನ್ನ ಗೆಳೆಯನಿಗೋಸ್ಕರ. ಅದಾದಮೇಲೆ ಅಲ್ಲೇ ಸಮಾಧಾನ ಮಾಡಿ ರೋಡ್ ಕ್ಲಿಯರ್ ಮಾಡಿ ಅವ್ರಿಗೊಂದು ಸೆಂಡ್ ಆಫ್ ಕೊಟ್ಬಿಟ್ಟು ಬಂದ್ವಿ. ಆ್ಯಂಡ್ ಸಾರಿ ಕೂಡ.
ಇವಾಗ thank you thank you. I super ಮಗ, ಸೂಪರ್ ಮಾಡಿದೆ, ನಿಜವಾಗ್ಲೂ ಖುಷಿ ಆಯ್ತು. ನೀನ್ ಸ್ಪೋರ್ಟ್ಸ್ ಮ್ಯಾನ್ಶಿಪ್ ಅಲ್ಲಿಂದ ಇಳಿಸ್ತಲ್ಲ.
ಆ Prank ನಂತರ ಫುಲ್ ಟೆನ್ಷನ್ಗೆ ಹೋಗಿ ಬೇಡ ಅಂತ ನಾನು ಹೇಳಿದೆ. ಅದಕ್ಕೆ ಅವನು ಹೇಳ್ದ, ಮಗ let's not give up, ನಾವಂತೂ ಮಾಡೋಣ, ನಾವು ಮಾಡ್ತಾ ಇರೋದು ಪ್ರ್ಯಾಂಕು ಜನ ನಗ್ಸೋಕ್ಕೋಸ್ಕರ, ಏನಾದರೂ ಪರವಾಗಿಲ್ಲ ಮಾಡೇ ಮಾಡೋಣ ಅಂದರು. ಆಗ ಸಿಕ್ಕಿದ್ದೆ ಇವರು.
ಏನಿ?
ಬಿಸ್ಕತ್ ಬೇಕಂತೆ.
ಹಾಂ.
ಹೇಳಕ್ ಬರ್ಲಿವಲ್ಲ, ಬರ್ಕೊಡಪ್ಪ ಅಂದೆ.
ಹ್ಞೂ
ಇಲ್ಲ ಇಲ್ಲ.
ಮುಗ. ಏಯ್ ಪಾಪ, ಹಂಗೆಲ್ಲ ಮಾಡಬೇಡಿ, ಆಡ್ಕೋಬೇಡಿ. ಅವನಿಗೆ ಮಾತು ಬರಲ್ಲ, ಅವನಿಗೆ.
ಸರಿ ಬರ್ಕೊಡಪ್ಪ, ನಂಗೆ ಗೊತ್ತಾಗುದ್ರ ಅಂದೆ.
ಬರ್ಕೊಡ್ಬೇಕಾ ಪಾಪ, ಅವನಿಗೆ ಮಾತು ಬರಲ್ಲ, ಆಡ್ಕೋಬೇಡಿ. ಬಿಸ್ಕೆಟ್ ಪಾ, ಬಿಸ್ಕೆಟ್ ಬಿಟ್ಟು ಇನ್ನೇನ್ ಬೇಕು ಹೇಳು?
ಹಾಲು ಬನ್ನು ಕಡಿತೈತಾ?
ಬಂದ್ ಬಂದೇನೋ ಅಲ್ಲಿ ಅಲ್ಲಿ
ಓ ಬನ್ ಬನ್ನು ಬನ್ನು ಇದೇನಾ? ಬರೆದ್ಬಿಡ್ತೀನಿ, ಬನ್ನು ಅಂತ ಬರಿತೀನಿ. ಬನ್ ಅಂತ ಬರೆದ್ರೆ ಗೊತ್ತಾಗ್ಬಿಡುತ್ತೆ.
ಹೋಗಿ ನೀವೇ ಹೇಳ್ರಿ ಕೊಡ್ತಾರೆ.
ಬನ್ನು ಎಲ್ಲಿ?
ಅಲ್ಲೇ ಬೇಕ್ರಿ.
ಹಾ ಹಾ ಬೇಡವಂತ. ಇನ್ನು ಇನ್ನೇನು ಬೇಕು ಹೇಳಿ? ಏನಾಯ್ತು? ಏನು ಏನೋ ಕೊಡ್ತಾನೆ ಪಾಪ. ಇಲ್ಲಿ ತಿನ್ಲಿ, ತಿನ್ನಿ. ಅಯ್ಯೋ ಪಾಪ, ಅವನು ಏನು ಮಾಡಕತ್ತೆ, ಮಾತು ಬರಲ್ಲ ಅಣ್ಣ, ಏನು ಮಾಡೋಕ್ಕಲ್ಲ, ಹುಡುಗರಿಗೆ ಗೊತ್ತಾಗಲ್ಲ, ಮಾತು ಬರಲ್ಲ.
ಎಲ್ಲಿ ಗೊತ್ತಾಯ್ತು?
ಹಾ ಹಾ
ಸಾಕಣಪ್ಪ.
ಏ
ತಿಂತ.
ಹಾಂ ಏನು ಹೇಳು? ಹಾಂ ನೀನು ನೀನು ಲವ್ವು, ಹಾಂ ಲವ್ ಅಂತ ಬರ್ಕೊಳ್ಳ. ಯಾರಿಗೆ ಇಲ್ಲಿ ಲವ್ ಸಿಗಲ್ಲ.
ಕಾಫಿ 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 ಕುಡಿ ಕೇಳಪ್ಪ, ತಣ್ಣಗಾಗೋಯ್ತದೆ.
ಆವಾಗ ಲವ್ ಮಾಡಿದ್ದೆ, ಹಾ ಈಗ ಲವ್ ಮಾಡ್ತಿದ್ಯಾ, ಅದ್ರಲ್ಲಿ ಏನಿದೆ ಅದಕ್ಕೆ ಎಲ್ಲ ಲವ್ ಸಕ್ಸಸ್ ಆಗಿದೆಯಲ್ಲ, ಅದಕ್ಕೆ ಹಂಚ್ತಾವನೆ ಸರ. ಅವನ್ ಲವ್, ಅವನ್ ಲವರ್. ಹಾ ಮಾತು ಬರಲ್ಲ ಪಾಪ ಅವನಿಗೆ.
ನಾನು
ಆಯ್ತು,
ಹಾ ಅಲ್ಲ ಮಾತಾಡಿ ಮಾತಾಡಿ ಒಲಿ ಮಾತಾಡಿ.
ಏನೋ ಒಂದು ಹೇಳಿ ಮಾತಾಡ್ಬಿಡಿ ಸರ್, ನನಗೆ ಗೊತ್ತಾಗಲ್ಲ.
Hello madam, hello, call cut call cut ಮಾಡ್ತಾವ. ಅಲ್ಲ ನೀನು ನಿಮ್ಮ ಊರೇ ಅದು ಇದೇನಾ ಊರು? ಊರು ಊರಿದೇನಾ? ಹಾ
ಹಲೋ ಮೇಡಮ್ ಅವರೇ, ನಾವು ಅವರ ಸ್ನೇಹಿತರಲ್ಲಿ ಯಾರೋ ಮಾತಾಡ್ಕೊಂಡಿದ್ದೀವಿ ಅಷ್ಟೇ.
ಹಾಂ ಅಲ್ಲ ಯಾರು ಅವರು?
ಫೋನ್ ಇಡು, ಆಫ್ ಮಾಡಂತ, ಆಫ್ ಮಾಡಂತ.
ಬ್ರೇಕಪ್ ಅಂತ. ಏ ರೀ ಅಳ್ಬೇಡ್ರಿ, ಏ ಅಳ್ತವ್ರ ಅಳ್ತವ್ರಿ, ಅಳ್ಬೇಡಿ ಬಿಡಿ, ಅದೆಲ್ಲ ಏನಕ್ಕೆ ಅಳ್ತೀರಾ? ಬನ್ರಿ ರೀ, ಅಳಕ್ ಹೋಗ್ಬೇಡ್ರಿ ಅವರು.
ಸರ್ ಗೊತ್ತಾ ನನಗೆ ಕೇಳಿಸ್ತಲ್ಲ, ಅವರು ಬ್ರೇಕಪ್ ಅಂತ ಯಾಕೆ ಕಾಲ್ ಮಾಡ್ತಾ ಇದೀರಾ ಅಂತ.
ಹಾ ಅದು ನಾನು ಅದನ್ನೇ ಹೇಳೋದು, ಏನಾಗೋದು ಗೊತ್ತಾ, ಯಾವತ್ತು ಬ್ರೇಕಪ್ ಅಂದ್ಬಿಟ್ಟು ಏನಕ್ಕೆ ಆಯ್ತು ಅಳ್ಬೇಡ್ರಿ ಬಿಡ್ರಿ, ಏ ಬಿಡ್ರಿ ಹೋಲಿ ಬಿಡ್ರಿ.
ಏನ್ ಸಮಾಚಾರ?
ಯಾಕ್ರಿ?
ಓಲೆ ಕಾಫಿ ಕುಡಿ ಕೇಳಪ್ಪ, ಕಾಫಿ ತಣ್ಣಗಾಯ್ತದೆ.
ಬಿಡೆ ಬಿಡೆ, ಅವ್ರದ್ದೇನೋ ಫೀಲಿಂಗ್ಸ್ ಅದೇ ಬಿಡಿ ಪ್ರಶಾಂತ್.
ಸೊ
ನನ್ನ ಫ್ರೆಂಡು ಆ ಫುಲ್ ಸ್ವೀಟ್ ಬಾಕ್ಸ್ನ ತಿನ್ಬಿಟ್ಟು ಅವ್ರಿಗೆ ಗಾಬರಿ ಆಗೋಯ್ತು.
ಸರ್ ಒಂದು ನಿಮಿಷ, ಏನಾಗಿದೆ ಏನಾಯ್ತು ಏನಾಗ್ತಿದೆ,
ಅವ್ರೇನೋ ಬಿಡಿ,
ನೀರು
ಏನ್ ಏನಾಯ್ತು ಸ್ವೀಟಲ್ಲಿ ಏನ್ ಹಾಕಿದ್ಯಾ, ನೇಣು ಹಾಕೋತ್ಯಾ?
ಏನ್ ಹಾಕೋತೀನಿ ಅಂತ
ಏ ಏಯ್ ಸರ್ ಕಕ್ತವ್ರಿ ಕಕ್ತವ್ರಿ, ಸ್ವೀಟಲ್ಲಿ ಏನೋ ವಿಷ ಐತಂತೆ. ಏ ನೀ ನೀರ್ ನೀರು ನೀರ್ ನೀರ್ ಕೊಡಿ ನೀರ್ ಕೊಡಿ ನೀರ್ ಕೊಡಿ, ಸ್ವೀಟಲ್ಲಿ ವಿಷ.
ನೀರ್ ಕೊಡಿ, ಸ್ವೀಟ್.
ರೀ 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 ಆಯ್ತಾಯ್ತು ರೀ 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 ಕೊಡ್ಸಿ ಕೊಡ್ಸಿ ಪಾಪ.
ಬಾಬಿಗೆ ಏನು ಮಾಡಬೇಕು ಅಂತಲೇ ಗೊತ್ತಾಗಲಿಲ್ಲ. ನಂತರ ಅವರೊಂದು ಬೇಕ್ರಿಗೆ ಹೋಗಿ ನೀರು ಕುಡಿಯಬೇಕು, ಆ ನೀರು ಕುಡಿದಾಗ ಅಟ್ಲೀಸ್ಟು ಅವ್ರು ತಿಂದಿದ್ದ ಸ್ವೀಟ್ಸ್ ಆದರೂ ಆಚೆ ಬರುತ್ತೆ ಅಂತ ಪ್ರಯತ್ನ ಮಾಡೋದಕ್ಕೆ ನೀರು ಕುಡಿಯೋಕ್ಕೆ ಬೇಕ್ರಿಗೆ ಹೋದರು. ನಾವು ಅವ್ರನ್ನ ಬಿಟ್ಟರೆ ಕೆಟ್ವಿ ಅಂದ್ಬಿಟ್ಟು ನಾವೇ ಅವ್ರ ಹತ್ರ ಹೋದ್ವಿ.
ವಿಷ ಬೆರ್ಸ್ಕೊಂಬಂದನ ಅದಕ್ಕೆ. ಉಗಿರಿ ಉಗಿರಿ, ಆಚೆ ಹೋಗಿರಿ, ಆಚೆ ಹೋಗಿರಿ, ಆಚೆ ಹೋಗಿರಿ, ಆಚೆ ಹೋಗಿರಿ, ಉಗಿರಿ, ಎಲ್ಲ ಉಗಿರಿ, ಎಲ್ಲ ಉಗಿರಿ. ಏಯ್ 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 ತಿನ್ಸ್ಬೇಡ, ಏಯ್ ಇರಲ್ಲ, ಏಯ್ ಏಯ್ ಹಂಗೆ ಗುದ್ಬಿಡ್ತೀನಿ ಇರು ಅಣ್ಣ. ಸರ್ ಲೇ ವಿಷನ್ ಹೆಂಗೋ ತಿನ್ಸ್ತೆ ಅವ್ನಿಗೆ, ಕ್ರೈಮ್ ಕಣೋ. ಇರು ಸರ್ ಒಂದ್ ನಿಮಿಷ ಇರಿ. ವಿಷ ವಿಷ ತಿನ್ ಸರ್, ಉಗಿರಿ ಉಗಿರಿ, ಎಲ್ಲ ಉಗಿರಿ. ಬಾಯಿ ಎದೆ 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 ಇಟ್ಕೊಳ್ಳಿ. ಉಸಿರಾಡಿ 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 ಸರ್, ಉಸಿರಾಡಿ. ಎಷ್ಟು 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 ಕುಡಿದ್ರಿ ಹೇಳಿ? ಎಷ್ಟು ತಿಂದ್ರಿ? ಒಂದ್ ಫುಲ್ ಒಂದ್ ಫುಲ್ ತಿಂದ್ರಾ ಸರ್? ತೋರ್ಸಿ. ಆನೆ ಸರ್, ಸಸ್ಕಿತೋಗ್ಬಿಟ್ರೆ ಹೆಂಗ್ ಸರ್, ಸಸ್ಕಿತೋಗ್ಬಿಟ್ರೆ ಹೆಂಗ್ ಸರ್? ಏಯ್ ಸುಮ್ ಕುತ್ಕೋ, ಹೇಳ್ತಾ ಇದೀನಿ ಅಲ್ಲಿ ನೋಡ್ತಾ ಇದೀನಿ ಸುಮ್ಮನೆ ಸರ್. ಅವ್ನು ಇವ್ನು ವಿಷ ಕುಡಿದ್ಬಿಟ್ಟವ್ನು ಮೇಡಮ್, ಅದು ಸ್ವೀಟಿಗೆ ತಿಂದು ತಿಂದ್ಬಿಟ್ಟವನೆ, ಅದನ್ನ ಅವ್ರಿಗೆ ತಿನ್ಸ್ತಾವನೆ. ಯಾಕೆ ಹಿಂಗೆ ಲೂಸ ನೀನು? ಆ ಅಲ್ಲ, ಅವ್ರಿಗೂ ತಿನ್ಸವನೆ ಸ್ವೀಟ್ನ. ಏನು ಇಲ್ಲ, ಸುಮ್ಮನೆ ಖುಷಿಗೆ ಬಂದ ಹಿಂಗೆ ಸ್ವೀಟು ಸ್ವೀಟು ಸ್ವೀಟ್ ಅಂತ ಸ್ವೀಟ್ ತಿನ್ಸ್ಬಿಟ್ಟ. ಏನ್ ಲೂಸಾ ಸರ್? ನುಗ್ಗಿ ನಿಗಿರಿ ಹೋಗ್ಬಿಡ್ತೀರಾ? ಹಾಸ್ಪಿಟ್ಲ್ ಹೋಗಿ ಸರ್, ನೀವು ಹಾಸ್ಪಿಟ್ಲ್ಗೆ ಹೋಗಿ. ಫುಲ್ ನುಂಗ್ಬಿಟ್ರ ನೀವು? ಯಪ್ಪಾ, ಎಷ್ಟು ಎಷ್ಟು ಪೀಸ್ ತಿಂದ್ರಿ ಹೇಳಿ?
ಒಂದ್ ಪೀಸಲ್ಲಿ ಮುಕ್ಕಾಲ ಭಾಗ ಸಹ ನಿಂಬಿದ್ರೆ ಅವನ ಭಾಗ
ಸೊ ರೀ ಅಲ್ಲ ರೀ, ನಾನ್ ತಿಂದೇ ಇದ್ದೆ, ನೀವು ನೋಡ್ಬೇಕು ತಾನೆ. ಯಾರೋ ಒಬ್ರು ಕೊಟ್ರೆ ತಿನ್ಬಿಡ್ತೀರಾ? ಏನಾರಾದ್ರೆ ಬಿಡಿ ಬಿಡಿ ಬಿಡಿ, ಆಚೆ ಬಿಡಿ. ಸತ್ತೋದ ರೀ ರೀ, ಸತ್ತೋದ ರೀ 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 ರೀ, ನಿಮ್ಗೇನು ಆಗ್ತಿಲ್ವಾ? ಸೂ ಸುಸ್ತಾದಾಗ ಆಗ್ತಿದೆ ನೋಡಿ ನೋಡ್ರಿ ನಿಮ್ಗೇನು ಆಗ್ ಸರ್. ಮಾಡೋದ್ ಮಾಡ್ಬಿಟ್ಟು ಬನ್ನಿ, ಹೆಲ್ಪ್ ಮಾಡಿ ಬನ್ನಿ, ಬನ್ನಿ ಹೆಲ್ಪ್ ಮಾಡಿ ಬನ್ನಿ. ನೀವು ಹೋಗ್ಬಿಟ್ರೆ ಬನ್ನಿ, ಹೆಲ್ಪ್ ಮಾಡಿ ಬನ್ನಿ, ನಿಮ್ಗೆ ಗೊತ್ತು ಅಂತ ಅನ್ನಲ್ಲ, ಬನ್ನಿ ಸರ್. ಆಯ್ತು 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 ಆಯ್ತಪ್ಪ ಆಯ್ತಪ್ಪ ಆಯ್ತು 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 ಬಿಡು ಬಿಡಿ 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 ಬೇಡ, ಸ್ವೀಟ್ ಬಿಡಿ ಬಿಡ್ರಿ ಬಿಡ್ರಿ ಬಿಡ್ಬೇಡ್ರಿ ರೀ ರೀ, ಪಾಪ ಅವ್ನು ಹುಚ್ಚಾಗ್ಬಿಟ್ಟವನೆ. ಏಯ್ ಏಯ್ ಹಂಗ ಮಾಡ್ಬೇಡ, ಬಾಯಿ ಕಡೆ ಬಾ. ಹುಚ್ಚಾಗ್ಬಿಟ್ಟು ಹುಚ್ಚಾಗಿದ್ದೇನೆ ನಿನ್ನ ಅಣ್ಣ. ನೀವೇನ್ ತಿನ್ಬೇಡ್ರಣ್ಣ, ಯಾರೆಲ್ಲರೂ ತಿನ್ಬೇಡ್ರಿ.
ಇವ್ ನೀ ಕಂಟ್ರೋಲ್ ಮಾಡ, ಇವನ್ ಯಾಕ ನೀನ್ ಹಿಡ್ಕೊಂಡಿದ್ಯಾ?
ಓ ಹ್ಮ್ ತಿನ್ಸ್ಬಿಡು ತಿನ್ಸ್ಬಿಡು.
ಕಂಟ್ರೋಲ್ ಮಾಡ.
ಏಯ್ ಬಿಡ. ಕೂಲ್ ಕೂಲ್ ಕೂಲ್, ಬಿಡ್ರಿ ಬಿಡ್ರಿ, ಆಯ್ತು ಬಿಡ್ರಿ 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 ಬಿಡ್ರಿ, ಓಲಿ ಬಿಡ್ರಿ ಓಲಿ ಬಿಡ್ರಿ. ಅಲ್ಲಿ ನೋಡಿ, ಆ ತೀರ್ಸ್ಬಿಡ್ತೀರಾ?
ತೀರ್ಸ್ಬಿಡ್ತೀನಿ ಒಂದೇ ಅಟ್ಕ.
ಒಂದ್ ನಿಮಿಷ ಇಲ್ಲಿ ಕೇಳಿ, ತೀರ್ಸ್ಬಿಡ್ರಿ ಇಲ್ಲಿ ಕೇಳಿ, ಒಂದ್ ನಿಮಿಷ ಇಲ್ಲಿ ಕೇಳಿ.
ಏಯ್ ಹೋಗ ನೀನ್ ಕರ್ಕೊಂಡು ಹೋಗ.
ನಾನು ಅವ್ರಿಗೆ ಇದನ್ನು prank ಅಂತ ವಿಷಯ ತಿಳಿಸೋಣ ಅನ್ನೋ ಅಷ್ಟರಲ್ಲಿ ಅವ್ರಿಗೆ prank ಅಂತ ಗೊತ್ತಾಗಲಿಲ್ಲ. ಸದ್ಯ prank ಅಂತ ಹೇಳಿದ್ಮೇಲೂ ಅವ್ರ ಕೋಪ ಮಾತ್ರ ತಣ್ಣಗಾಗಲೇ ಇಲ್ಲ.
ಸ್ವೀಟ್ ಇಲ್ಲ, ಬಾ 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 ಬಾ.
ಮಾಡ್ದೆ ಅಂದ್ರೆ ಮುಖ ಮೂತಿಯೆಲ್ಲ ಕೆದರ್ಬಿಡ್ಬೇಕು.
ಸೊ ಬಾ ಇಳಿ, ಏ ಇರ್ರಿ, ಹಾ ತೊಳಿ.
ಯಾರು ಏನಿದು?
ನಾಗಣ್ಣ ಅಂತನಾ?
ಆಡಿದ ತಮಾಷೆಗೆ ಬಾಣ, ಆಡಿದ ತಮಾಷೆಗೆ ಬಾಣ, ಸುಮ್ಮನೆ ತಮಾಷೆ ಮಾಡಿದ್ದು.
ಸೊ ನಾಗಣ್ಣ ಅವರೇ, ಸೊ ಒಂದು ಸಣ್ಣ prank ಮಾಡಿದ್ವಿ. ಸೊ ಅಲ್ಲಿ ನೋಡಿದೆ ಕ್ಯಾಮ್ರಾ.
Camera camera.
ರೈಸ್ ಆಗ್ಬಿಟ್ರಲ್ಲ,
ಬೇಜಾರಾಗ್ಬಿಡ್ತು ಅವ್ರದ್ದು. ಅವರು ನಮ್ಮ ಸ್ನೇಹಿತರು ವಿಷ ಕೊಟ್ಬಿಟ್ರಲ್ಲ ಅಂದ್ಬಿಟ್ರೆ ಬೇಜಾರಾಗ್ಬಿಡ್ತು.
ನಾವು ಮಾಡಿದ್ದು ಕೇವಲ ತಮಾಷೆಗೋಸ್ಕರ. ಹಳ್ಳಿ ಜನ ಎಷ್ಟು ಮುಗ್ಧರು, ಎಷ್ಟು ಖುಷಿ ಆಗುತ್ತೆ, ಒಬ್ರಿಗೊಬ್ರು ಆಗ್ತಾರೆ. ಅವ್ರಿಗೆ ವಿಷ ತರ ಸ್ವೀಟ್ ತಿಂದಿದ್ರು, ನೀವು ಬಂದು ರಿಯಾಕ್ಟ್ ಮಾಡಿದ್ರೆ ಖುಷಿ ಆಯ್ತಣ್ಣ ನಿಜವಾಗ್ಲೂ. ಅಲ್ಲಿ ಅವ್ನು ಅವ್ನು
ಸ್ನೇಹಿತ ಹೆಂಗ್ ವಿಷ ತಿನ್ನಿಸ್ತಾ ಅಂತ ನನೀಗ
ಕೋಪ ಬಂದು ಹೊಡೆದೇ ಬಿಟ್ರಿ, ಬಿಟ್ರೆ ಸಾಯಿಸ್ಬಿಡ್ತಿದ್ರಿ ಇವ್ನ.
ಏ, ಹೊಡೆದಿದ್ರೆ ಈಗ ಮುಖ ಮುತ್ತಿಯಲ್ಲ ಲಜ್ಜೋಗಂಗುಡಿನೇ.
ಹೆಂಗ್ ಆಕ್ಟ್ ಮಾಡ್ದ ನಮ್ಮ ಹುಡ್ಗ? ಹೆಂಗ್ ಆಕ್ಟ್ ಮಾಡ್ದ?
ಮುಖ ಮುತ್ತಿಯಲ್ಲ ಲಜ್ಜೋಗಂಗುಡಿನೇ.
ನೋಡ್ದೆ, ಗೊತ್ತಾಗ್ತಿದೆ ಪಾಪ ಅವನು. ಓಕೆ, ಸೊ ಇಲ್ಲಿ ಸಾರಿ ಕೇಳಿದ್ರಲ್ಲ.
ಖುಷಿಗೊಂದು ಸ್ವೀಟು.
ಸೊ ನೋಡ್ರಲ್ಲ ಗೈಸ್, ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರುತ್ತೆ. ಸೊ ಮುಂಬರುವ ವಿಡಿಯೋಗಳಲ್ಲೂ ನೀವು ಹಿಂಗೆ Prank ಮಾಡ್ತಾ ಇರ್ತೀವಿ. ಸೊ ನೋಡಿ, and thank you so much.